ಮುಗಿಲಿನ ಸೆರಗಿನ ನಿರಿಗೆಯ ಮರೆಯಲಿ ಚಂದಿರ ನಗುತಿಹನೇ, ತಿಂಗಳ ಬೆಳಕಿನ ಹಾಲ್ನೊರೆ ಸುರಿಯಲು ಕಂದನು ನಲಿದಿಹನೇ. ಮುಗಿಲಿನ ಸೆರಗಿನ ನಿರಿಗೆಯ ಮರೆಯಲಿ ಚಂದಿರ ನಗುತಿಹನೇ, ಚಂದಿರ ನಗುತಿಹನೇ. ಸುಮಧುರ ಗಂಧವ ಗಾಳಿಲಿ ಬೆರೆಸುತ ವಿಕಸಿತಗೊಳಿಸಿಹನೇ, ಮಲ್ಲಿಗೆ ಹೂವಿನ ಘಮವನು ಪಸರಿಸಿ ಆಹ್ಲಾದಗೊಳಿಸಿಹನೇ. ಮಲ್ಲಿಗೆ ಹೂವಿನ ಘಮವನು ಪಸರಿಸಿ ಆಹ್ಲಾದಗೊಳಿಸಿಹನೇ. ಮುಗಿಲಿನ ಸೆರಗಿನ ನಿರಿಗೆಯ ಮರೆಯಲಿ ಚಂದಿರ ನಗುತಿಹನೇ, ಚಂದಿರ ನಗುತಿಹನೇ. ಅಮ್ಮನ ಮಡಿಲಿನ ತೊಟ್ಟಿಲ ತೂಗುತ ನಿದಿರೆಯ ತರಿಸಿಹನೇ, ತಾರೆಯ ತೋಟದಿ ವಿಹರಿಸಿ ಕನಸಿನ ಊರನು ಸೇರಿಹನೇ. ತಾರೆಯ ತೋಟದಿ ವಿಹರಿಸಿ ಕನಸಿನ ಊರನು ಸೇರಿಹನೇ. ಮುಗಿಲಿನ ಸೆರಗಿನ ನಿರಿಗೆಯ ಮರೆಯಲಿ ಚಂದಿರ ನಗುತಿಹನೇ, ಚಂದಿರ ನಗುತಿಹನೇ. ನೀಲಿಯ ಅಂಗಿಯ ಚೆಲುವಲಿ ಉಡಿಸಿ ಸುಂದರವಾಗಿಹನೇ, ಚುಕ್ಕಿಗಳೆಲ್ಲವ ಗುಂಡಿಯನಾಗಿಸಿ ಅಂಗಿಯ ಹೊಲಿಸಿಹನೇ. ಚುಕ್ಕಿಗಳೆಲ್ಲವ ಗುಂಡಿಯನಾಗಿಸಿ ಅಂಗಿಯ ಹೊಲಿಸಿಹನೇ. ಮುಗಿಲಿನ ಸೆರಗಿನ ನಿರಿಗೆಯ ಮರೆಯಲಿ ಚಂದಿರ ನಗುತಿಹನೇ, ಚಂದಿರ ನಗುತಿಹನೇ. ನಿದಿರೆಯ ಲೋಕದಿ ವಿಧ ವಿಧ ಆಟವ ಜೊತೆಯಲಿ ಆಡಿಹನೇ, ಕತ್ತಲ ಹಾದಿಯ ಮೆಲ್ಲನೆ ಸರಿಸುತ ಬೆಳಕನು ಬಿತ್ತಿಹನೇ. ಕತ್ತಲ ಹಾದಿಯ ಮೆಲ್ಲನೆ ಸರಿಸುತ ಬೆಳಕನು ಬಿತ್ತಿಹನೇ. ಮುಗಿಲಿನ ಸೆರಗಿನ ನಿರಿಗೆಯ ಮರೆಯಲಿ ಚಂದಿರ ನಗುತಿಹನೇ, ಚಂದಿರ ನಗುತಿಹನೇ.
ಬದುಕಿನ ಜಂಜಡ ಕಳೆಯುವ ಪಾಠವ ನಿತ್ಯವು ಕಲಿಸುವನೇ. ಕತ್ತಲ ನಂತರ ಬೆಳಕೇ ಹರಿವುದು ಎಂಬುದ ಮರೆಸುವನೇ. ಕತ್ತಲ ನಂತರ ಬೆಳಕೆ ಹರಿವುದು ಎಂಬುದ ಮರೆಸುವನೇ. ಮುಗಿಲಿನ ಸೆರಗಿನ ನಿರಿಗೆಯ ಮರೆಯಲಿ ಚಂದಿರ ನಗುತಿಹನೇ. ತಿಂಗಳ ಬೆಳಕಿನ ಹಾಲ್ನೊರೆ ಸುರಿಯಲು ಕಂದನು ನಲಿದಿಹನೇ, ಕಂದನು ನಲಿದಿಹನೇ.